ನಮಸ್ಕಾರ. ಆದಿ ಮಾನವನಿಂದ ಆಧುನಿಕ ಮಾನವನವರೆಗೆ ನಮ್ಮ ಪ್ರಯಾಣ ಏನು ಸಾಗಿದೆಯಲ್ಲ, ಅದು ಅದ್ಭುತ. ಮತ್ತು ಆದಿ ಮಾನವನಿಂದ ಆಧುನಿಕ ಮಾನವನವರೆಗೂ ನಾವು ಇವತ್ತೇನು ಸಾಧಿಸಿವಲ್ಲ, ಅದಕ್ಕೆಲ್ಲ ಮೂಲ ಕಾರಣ ನಮ್ಮಲ್ಲಿನ ಕೊರತೆ. ಯಾವಾಗ ಮನುಷ್ಯನಿಗೆ ಕೊರತೆ ಅನ್ನೋದು ಕಾಡಲು ಶುರುವಾಗ್ತದ, ಆಗ ಆ ಮನುಷ್ಯನ ಅಭಿವೃದ್ಧಿ ಆಗಲು ಶುರುವಾಗ್ತದೆ. ಮನುಷ್ಯನಿಗೆ ಕೊರತೆ ಕಾಡಬೇಕು ಅಂದಾಗ ಮಾತ್ರ ಮನುಷ್ಯ ಅಭಿವೃದ್ಧಿ ಹೊಂದ್ತಾನ, ಇಲ್ಲಾಂದ್ರೆ ಮನುಷ್ಯ ಜಡವಾಗಿ ಕುಳಿತುಕೊಳ್ತಾನ. ಮನುಷ್ಯನಾದರೂ ಅದೆಷ್ಟೋ ಸವಾಲುಗಳು ಇದ್ದುವು, ಆಗ ಆ ಸವಾಲುಗಳನ್ನ ಮೆಟ್ಟಿ ನಿಲ್ಲುವುದಕ್ಕೆ ಆತ ಅದೆಷ್ಟೋ ಸಂಶೋಧನೆಗಳಲ್ಲಿ ತೊಡಗಿಕೊಂಡ. ಆ ಸಂಶೋಧನೆಗಳ ಫಲವಾಗಿ ಇವತ್ತು ನಾವು ಅನೇಕ ಸೌಲಭ್ಯಗಳನ್ನ ಇವತ್ತು ಪಡಿತಾ ಇದ್ದೀವಿ. ನಮ್ಮ ಜೀವನಕ್ಕೆ ಅದೆಷ್ಟೋ ಸಾಕಷ್ಟು ಸೌಲಭ್ಯಗಳದಾವ. ಆದಿ ಮಾನವನ್ ಹೋಲಿಸಿದ್ರೆ ಆಧುನಿಕ ಮಾನವನವರೆಗೂ ನಾವು ಗಮನವನ್ನ ಮಾಡಿದಾಗ, ಒಂದು ಕಡೆ ಆದಿ ಮಾನವ, ಇನ್ನೊಂದು ಕಡೆಗೆ ಆ ಆಧುನಿಕ ಮಾನವನ ನೆಟ್ಟಾಗ ಆಧುನಿಕ ಮಾನವನಿಗಿರ್ತಕ್ಕಂಥ ಸೌಲಭ್ಯಗಳು ಅಗಾಧ. ಈ ಎಲ್ಲಾ ಸೌಲಭ್ಯಗಳನ್ನು ಪಡೆಯಲಿಕ್ಕೆ ಸಾಧ್ಯವಾದದ್ದು ಯಾವುದ್ರ ಮೂಲಕ? ನಮಗೆ ಇರ್ತಕ್ಕಂಥ ಕೊರತೆಗಳ ಮೂಲಕ, ನಮಗಿರ್ತಕ್ಕಂಥ ಸವಾಲುಗಳ ಮೂಲಕ. ಆ ಸವಾಲುಗಳು ಇದ್ದಿದ್ದಿಲ್ಲ ಅಂದ್ರೆ ನಾವು ಸಂತೃಪ್ತರಾಗಿ ಇರ್ತಿದ್ದೆವು, ಯಾವುದೇ ಸಂಶೋಧನೆಗಳನ್ನು ಕೂಡ ಮಾಡ್ತಿರ್ಲಿಲ್ಲ. ಪ್ರತಿಯೊಂದು ಸಂಶೋಧನೆಯ ಹಿಂದೆ ಒಂದು ಸವಾಲಿತ್ತು, ಒಂದು ಕೊರತೆಯನ್ನ ನೀಗಿಸುವ ಬಯಕೆ ಇತ್ತು ಅಲ್ಲಿ. ಇವತ್ತಿನ ಈ ದಿನಗಳಲ್ಲಿ ಈ ಮಾತು ಯಾಕೆ ಅಂದ್ರೆ, ನಮ್ಮ ರಾಜಕೀಯ ವ್ಯವಸ್ಥೆ ಹೇಗಾಗಿದೆ ಅಂತಂದ್ರೆ, ಉಚಿತ ಕೊಡುಗೆಗಳನ್ನ ನೀಡ್ತಾ ಇದ್ದಾರೆ. ಈ ಉಚಿತ ಕೊಡುಗೆಗಳ ಮೂಲಕ ನಮ್ಮ ನಾಶ ಖಚಿತ ಆಗ್ತಾ ಇದೆ ಇವತ್ತು. ಯಾಕಂದ್ರೆ ಮನುಷ್ಯನಾದರೂ ಸವಾಲುಗಳು ಇಲ್ಲದಂತೆ ಮಾಡ್ತಾ ಇದ್ದೈತೆ. ಮನುಷ್ಯ ಆ ಒಂದು ಸಂತೃಪ್ತಿ ವಲಯದಲ್ಲಿ ಬದುಕುವಂತೆ ಈ ಉಚಿತ ಕೊಡುಗೆಗಳಿಂದ ಆಗ್ತಾ ಇದೆ. ಒಂದು ದೇಶಕ್ಕೆ ಮಾರಕವಾದಂತ ಕೆಲಸ ಆಗ್ತಾ ಇದೆ ಅದು. ಇವತ್ತು ನಮ್ಮ ದೇಶವನ್ನ ನಾಶ ಮಾಡಲಿಕ್ಕೆ ಬೇರೆಯವರು ದಾಳಿ ಮಾಡೋದು ಬೇಕಾಗಿಯೇ ಇಲ್ಲ, ಯಾವುದೇ ಯುದ್ಧನೂ ಬೇಕಾಗಿಲ್ಲ.
ಈ ಉಚಿತ ಕೊಡುಗೆಗಳು ನಮ್ಮ ನಮ್ಗೇನು ಕೊಡ್ತಾ ಇದಾರಲ್ಲ, ಅದು ಸ್ಲೋ ಪಾಯ್ಸನ್. ನಮ್ಮಲ್ಲಿ ನಮಗೆ ಅದು ನಾಶ ಮಾಡ್ತಾರೆ. ಯಾವ ರೀತಿ ಅಂತಂದ್ರೆ, ಮನುಷ್ಯನದು ಸವಾಲಿದ್ದಾಗ ಮಾತ್ರ ಆತ ಅದರ ಬಗ್ಗೆ ಯೋಚಿಸಬಲ್ಲ, ಅದರ ಬಗ್ಗೆ ನಿರಂತರವಾದಕ್ಕೆ ಕೆಲಸವನ್ನ ಮಾಡಬಲ್ಲ, ಅದನ್ನ ಮೆಟ್ಟಿ ನಿಲ್ಲಕ್ಕೆ ಪ್ರಯತ್ನ ಮಾಡ್ತಾನೆ. ಯಾವಾಗ ಮನುಷ್ಯನಲ್ಲಿ ಸಂತೃಪ್ತಿ ಇತ್ತು ಅಂದ್ರೆ ಮುಗೀತು, ಆತ ಮುಂದುವರಿಯಕ್ ಸಾಧ್ಯನೇ ಇಲ್ಲ, ಅಲ್ಲೇ ಎದ್ಬಿಡ್ತಾ. ಇವತ್ತು ಅನೇಕ ಉಚಿತಗಳನ್ನು ಕೊಡೋದ್ರ ಮೂಲಕ ಆತನ ಬದುಕಿಗೆ ಸಾಕಷ್ಟು ಭದ್ರತೆ ಸಿಕ್ಬಿಡ್ತದ. ಭದ್ರತೆ ಸಿಕ್ಕ ನಂತರ ಆತ ಬದುಕಿನ ಹೋರಾಟದಲ್ಲಿ ಮುಂದುವರಿಯಕ್ ಸಾಧ್ಯನೇ ಆಗೋದಿಲ್ಲ, ಸಾಕಂತ ನಿಂತು ಬಿಡ್ತಾನೆ. ಕೆಲವು ವರ್ಷಗಳ ನಂತರ ಇದಕ್ಕೆ ಉಚಿತಕ್ಕೆ ಬಗ್ಗೆ ಕೊಂಡಂತ ಮನಸ್ಸು ಆಗ ಯಾವ ರೀತಿ ಆಗ್ತದೆ, ಊಹೆ ಮಾಡ್ಕೋಕು ನಮ್ಗೆ ಭಯ ಅನ್ನೋಕ್ಕಾಗ್ತದೆ. ದುಡಿಯಕ್ ಮತ್ತೆ ತಯಾರಾಗದ, ಕೊಂದ್ರಲ್ಲೇ ಎಲ್ಲಾನು ಸಿಗಕ್ ಸಾಧ್ಯ. ನಾವು ದುಡಿಲಿಲ್ಲ ಅನ್ನೋದು ನಮ್ಮ ದೇಶಕ್ಕೆ ನಾವು ಏನ್ ಕೊಡಕ್ ಸಾಧ್ಯ ಆಯ್ತು? ನಮ್ಮೆಲ್ಲ ದುಡಿಮೆಯಿಂದಲೇ ನಮ್ಮ ದೇಶದ ಪ್ರಗತಿ ಆಯ್ತು. ನಾವೇ ಮೈಗಳ್ರಾಗಿ ಕುತ್ಕೊಂಡೇವಂತ ನಮ್ ಮುಗಿದ ಆಲಸ ಅದೇದು ಮಾತು ಹೇಳ್ಕೊಂತ, ಹರಟೆ ಹೊಡ್ಕೊಂತ, ಸಮಯವನ್ನು ವ್ಯರ್ಥ ಮಾಡ್ಕೊಂತ ಜಗತ್ತಿನ ಇತರ ದೇಶಗಳು ಮುಂದುವರಿತಿರ್ತಾವ, ನಾವು ಹಿಂದೆ ಹೋಗ್ತಾನೇ ಇರ್ತೀವಿ. ಅದರಿಂದ ನಮ್ಮ ನಾಶ ಆಗ್ತೈತಿ. ಮತ್ತು ನಮ್ಮ ಪೀಳಿಗೆ ನಮ್ಮನ್ನ ನೋಡ್ತಾ ಇದೆ, ಗಮನಿಸ್ತಾ ಇದೆ. ನಾವು ಉಚಿತಗಳ ಹಿಂದೆ ಬಿದ್ದು ನಮ್ಮ ನಾಶವನ್ನು ನಾವು ಖಚಿತ ಮಾಡ್ಕೊಂಡೀವಿ. ಅದನ್ನು ಅವ್ರು ಗಮನಿಸ್ತಾ ಇದ್ದಾರೆ. ಅವರು ಕೂಡ ಉಚಿತಗಳನ್ನ ಕೇಳ್ತಾರೆ. ಅವರು ಯಾವಾಗ ನಾವು ಸ್ವಾವಲಂಬಿ ಆಗ್ತೀವಿ ಅವಾಗ ನಮ್ದು ಬೆಳವಣಿಗೆ ಆಗ್ತದೆ. ಈಗ ನಾವು ಉಚಿತದ ಮತ್ತೊಬ್ಬರ ಮೇಲೆ ಪರಾವಲಂಬಿ ಆಗುವಂತೆ ಮಾಡುವಂಥದ್ದು. ನಮ್ಮ ಪೂರ್ವಜರು ತಮ್ಮ ಶ್ರಮ ಬಲಿದಾನಗಳಿಂದ ನಮ್ಮ ಸ್ವಾತಂತ್ರ್ಯ ತಂದು ಕೊಟ್ಟಾರ. ನಮ್ಮ ಈಗಿನ ನಮ್ಮವರು ನಮ್ದ ಮತ್ತೆ ಪರತಂತ್ರಕ್ಕೆ ನಮ್ಮನ್ನ ದೂಡ್ತಾ ಇದ್ದಾರೆ. ನಮ್ಮಂತ ಮೂರ್ಖರು ಮತ್ತೆಲ್ಲಿ ಆಗ್ತಾರೆ? ದೇಶದ ಪ್ರಗತಿ ಆಗಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ಇವತ್ತು ಉಳಿದಲ್ಲಿ ಉಳಿದ್ಬಿಡ್ತೀವಿ. ಆದಿಮಾನವನಿಂದ ಆಧುನಿಕ ಮಾನವನವರೆಗೆ ನಾವು ಗಮನಿಸಿದಾಗ ಆತನ ಒಂದು ಸವಾಲುಗಳನ್ನ ಮೆಟ್ಟಿ ನಿಲ್ಲುವ ಮನೋಭಾವದಿಂದಾಗಿ ಇಷ್ಟೆಲ್ಲ ಸಾಧಿಸಲು ಸಾಧ್ಯವಾಗಿ ಅದು. ಈಗ ಉಚಿತ ಕೊಡುಗೆಗಳಿಂದ ಸವಾಲುಗಳೇ ಇಲ್ಲ ಅಂತಂದಾಗ್ಬಿಡ್ತದೆ ನಮ್ಮ ಎದುರು. ಸವಾಲುಗಳೇ ಇಲ್ಲ ಅಂತಂದ್ರೆ ನಾವ್ ಯಾಕೆ ಕೆಲಸ ಮಾಡ್ಬೇಕನ್ನೋದು ಬರ್ತದೆ, ನಾವ್ ಯಾಕೆ ದುಡಿಬೇಕನ್ನೋದು ಬರ್ತದೆ, ನಾವ್ ಯಾಕೆ ಯೋಚಿಸ್ಬೇಕನ್ನೋದು ಬರ್ತದೆ. ಯೋಚನಾ ನಮ್ಮ ಕ್ರಿಯಾಶೀಲತೆನೇ ಅಲ್ಲಿ ನಿಂತು ಹೋಗ್ಬಿಡ್ತದ. ಯಾವಾಗ ಒಂದು ದೇಶದ ಜನರ ಕ್ರಿಯಾಶೀಲತೆ ನಿಂದಿರ್ತದ, ಆ ದೇಶದ ನಾಶ ಖಚಿತ ಆಗಿ ಹೋಗ್ತದ. ಅದಕ್ಕ ಪುಗಸಟ್ಟೆ ಸಿಕ್ಕಿದಕ್ಕೆ ನಾವು ಕೈ ಒಡ್ತೀವಿ ಅಂದ್ರೆ ಅದು ನಮ್ಮ ನಾಶಕ್ಕಾಗಿರ್ತಕ್ಕಂಥ ವಿಷ ಅದು. ಅಂಥದ್ನನ್ನ ನಾವು ಬಿಟ್ಟಾಕ್ಬೇಕು, ಬೇಡ ನಮಗೆ. ನಮ್ಮ ಜೀವನದ ಅಭಿವೃದ್ಧಿಗಾಗಿ ನಾನು ಸದಾ ಯೋಚಿಸ್ತಿರ್ಬೇಕು. ನನ್ನ ದೇಶದ ಅಭಿವೃದ್ಧಿ ನನ್ನ ಜೀವನದ ಅಭಿವೃದ್ಧಿ ಮೇಲೆ ನಿಂತದ. ಯಾಕಂದ್ರೆ ನಾನು ದೇಶದ ಒಂದು ಭಾಗ, ನಾನು ಅಭಿವೃದ್ಧಿಯ ನನ್ನವರನ್ನ ಅಭಿವೃದ್ಧಿ ಮಾಡಿದ್ರೆ ಆಗ ದೇಶದ ಒಂದು ಭಾಗನೇ ಅಭಿವೃದ್ಧಿ ಆದಂಗೆ. ಅದನ್ನೇ ನಾನು ಯೋಚಿಸ್ಬೇಕು. ಅದು ಬಿಟ್ಟು ಬೇರೆ ಬೇರೆ ಕೆಲಸಕ್ಕೆ ಬರಲಾರ್ದ ವಿಚಾರಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ಜೀವನದ ಭದ್ರತೆಯಲ್ಲಿ ನಾವು ಸಾಗ್ತಾ ಇದ್ದೇವೆ ಅಂತಂದ್ರೆ, ಯಾವ ಸರ್ಕಾರಗಳು ಇವತ್ತು ಉಚಿತ ಕೊಡ್ತಾ ಇದೆ, ಮುಂದೊಂದಿನ ನಾವು ಕೊಡಕ್ಕಾಗೋದಿಲ್ಲ. ಆ ನಮಗೆ ದುಡಿಯುವ ಶಕ್ತಿ ಮನಸ್ಸು ಹೋಗಿರ್ತದೆ. ಉಚಿತಕ್ಕೆ ಒಕ್ಕಿಕೊಂಡ ಮನಸ್ಸು ಆಗ ಎಚ್ಚೆತ್ತುಕೊಳ್ಳಕ್ಕಾಗೋದಿಲ್ಲ, ಅದು ಸತ್ತೇ ಹೋಗ್ತದ. ನಾವಷ್ಟೇ ಸಾಯೋದಿಲ್ಲ, ನಮ್ಮ ದೇಶನೂ ಸಾಯ್ತದೆ. ಧನ್ಯವಾದಗಳು.